ಉಚಿತ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆಗೆ ಇನ್ನು ಮುಂದೆ ಬ್ರೇಕ್ ಬೀಳುವ ಸಾಧ್ಯತೆ ಇದೆ. ಮಹಿಳೆಯರು ಸ್ಮಾರ್ಟ್ ಕಾರ್ಡನ್ನು ತೋರಿಸಿದರೆ ಮಾತ್ರ ಇನ್ನು ಮುಂದೆ ಉಚಿತ ಪ್ರಯಾಣ. ಸರ್ಕಾರ ಈ ಬಗ್ಗೆ ಈಗಾಗಲೇ ಯೋಚಿಸಿದ್ದು, ಇನ್ನೇನು ಶೀಘ್ರದಲ್ಲಿ ಕಾರ್ಯರೂಪಕ್ಕೆ ಬರಲಿದೆ. ಹೌದು, ನಾವು 5 ಉಚಿತ ಗ್ಯಾರಂಟಿಗಳನ್ನು ನೀಡುತ್ತೇವೆ ಎಂದು ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಕೊಟ್ಟ ಮಾತಿನಂತೆ 5 ಉಚಿತ ಗ್ಯಾರಂಟಿಗಳನ್ನು ನೀಡುತ್ತಾ ಬಂದಿದೆ. ಅವುಗಳಲ್ಲಿ ಶಕ್ತಿ ಯೋಜನೆಯೂ ಒಂದು. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಕೇವಲ ಗುರುತಿನ ಚೀಟಿ ತೋರಿದರೆ ಸಾಕು, ನೀವು ಪ್ರಯಾಣಿಸಬೇಕಾದ ಜಾಗಕ್ಕೆ ಉಚಿತ ಬಸ್ ಟಿಕೆಟ್ ನೀಡಿ ಪ್ರಯಾಣ ಬೆಳೆಸಲಾಗುತ್ತಿತ್ತು. ಈಗ ಈ ಯೋಜನೆಯಲ್ಲಿ ಭಾರೀ ಸೋರಿಕೆ ಆಗುತ್ತಿರುವುದನ್ನು ತಡೆಗಟ್ಟಲು ಮತ್ತು ಸಾರಿಗೆ ಇಲಾಖೆ ನಷ್ಟವನ್ನು ತಪ್ಪಿಸಲು ಶಕ್ತಿ ಯೋಜನೆಯಲ್ಲಿ ಬದಲಾವಣೆ ತರಲಾಗಿದೆ. ರಾಜ್ಯದ 5 ಸಾರಿಗೆ ವಿಭಾಗಗಳಲ್ಲಿ ಸರ್ಕಾರಿ ಒಡೆತನದ ಬಸ್ಗಳ ಸಂಚಾರ ನಡೆಸುತ್ತಿವೆ. ಬಸ್ ಪ್ರಯಾಣ ಜಾರಿಯಾದ ಮೇಲೆ ದೇವಸ್ಥಾನ, ಪ್ರವಾಸಿ ತಾಣ ಹೀಗೆ ಕೆಲವೊಂದು ಸ್ಥಳಗಳಲ್ಲಿ ಮಹಿಳೆಯರ ಸಂಚಾರ ಅತಿಯಾಗಿದೆ. ಇನ್ನುಳಿದ ಗ್ರಾಮೀಣ ಪ್ರದೇಶಗಳಲ್ಲಿ ಮಹಿಳೆಯರ ಸಂಚಾರ ಕಡಿಮೆ ಇರುತ್ತದೆ. ಇನ್ನು ಬಸ್ಸಿನ ನಿರ್ವಾಹಕರಿಗೆ ಇಂತಿಷ್ಟು ಪ್ರಯಾಣಿಕರನ್ನು ಹತ್ತಿಸಿಕೊಂಡು ಹಣ ಸಂಗ್ರಹಣೆ ಮಾಡುವ ಗುರಿಯನ್ನು ನೀಡಲಾಗುತ್ತದೆ. ಹಾಗಾಗಿ ನಿರ್ವಾಹಕರು ಈ ಗುರಿಯನ್ನು ತಲುಪಲು ಮಹಿಳಾ ಪ್ರಯಾಣಿಕರ ಹೆಸರಿನಲ್ಲಿ ಟಿಕೆಟುಗಳನ್ನು ಹರಿದು ಬಿಸಾಕಿ ಶಕ್ತಿ ಯೋಜನೆಯಡಿ ಸರ್ಕಾರಕ್ಕೆ ಆರ್ಥಿಕ ಹೊರೆಯ ನಷ್ಟ ಮಾಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬರುತ್ತಿದೆ. ಇನ್ನು ಕೆಲವೆಡೆ ವೃದ್ಧರು, ಅನಕ್ಷರಸ್ಥ ಪುರುಷರಿಗೂ ಮಹಿಳೆಯರ ಟಿಕೆಟ್ ನೀಡಲಾಗುತ್ತಿದೆ ಎಂದು ಕೂಡ ಆರೋಪಗಳು ಕೇಳಿಬಂದಿವೆ. ಈ ಎಲ್ಲ ಕಳ್ಳಾಟದಿಂದ ಸರ್ಕಾರಕ್ಕೆ ಮಾಸಿಕವಾಗಿ ಬರೋಬ್ಬರಿ 100 ಕೋಟಿ ರೂಪಾಯಿ ಆರ್ಥಿಕ ನಷ್ಟ ಉಂಟಾಗುತ್ತಿದೆ ಎಂದು ಅಂದಾಜಿಸಲಾಗಿದೆ. ಇವುಗಳನ್ನು ತಪ್ಪಿಸಲು ಮತ್ತು ಸಾರಿಗೆ ಇಲಾಖೆ ಆರ್ಥಿಕ ನಷ್ಟದ ಹೊರೆಯಿಂದ ಪಾರಾಗಲು ಶಕ್ತಿ ಯೋಜನೆಯ ಫಲಾನುಭವಿಗಳಾದ ಎಲ್ಲ ಮಹಿಳೆಯರಿಗೆ ಸ್ಮಾರ್ಟ್ ಕಾರ್ಡ್ ನೀಡಲು ಮುಂದಾಗಿದ್ದು, ಈ ಬಗ್ಗೆ ಈಗಾಗಲೇ ಚರ್ಚೆ ನಡೆಸಲಾಗಿದೆ. ಪ್ರತಿ ಕಾರ್ಡ್ಗೆ 16ರಿಂದ 17 ರೂಪಾಯಿ ವೆಚ್ಚವಾಗಲಿದೆ ಎಂದು ಅಂದಾಜಿಸಲಾಗಿದೆ ಮತ್ತು ಕೆಲವು ಕಂಪನಿಗಳಿಂದ ಈ ಬಗ್ಗೆ ತಾಂತ್ರಿಕ ವರದಿ ಕೇಳಲಾಗಿದೆ. ಈ ಕಾರ್ಡ್ ಪಡೆಯಲು ಯಾವ ದಾಖಲೆ ಬೇಕು, ಕಾರ್ಡ್ ಸ್ವೈಪ್ ಮಾಡಲು ಕಂಡಕ್ಟರ್ಗಳಿಗೆ ಹೊಸ ಮಷಿನ್, ಕಾರ್ಡ್ನಲ್ಲಿ ವ್ಯಾಲಿಡಿಟಿ ಹೀಗೆ ಹಲವು ಮಾರ್ಪಾಡು ಬಗ್ಗೆ ಚರ್ಚಿಸಿದ್ದು, ಶೀಘ್ರದಲ್ಲೇ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಅಂತಿಮ ನಿರ್ಧಾರ ಕೈಗೊಳ್ಳಲಾಗುತ್ತದೆ. ಸದ್ಯ ಈ ಹೊಸ ಸ್ಮಾರ್ಟ್ ಕಾರ್ಡ್ ಉಚಿತ ಬಸ್ ಸಂಚಾರ ಜಾರಿಗೆ ಬರಲಿದ್ದು, 17 ರೂಪಾಯಿ ಮೊದಲಿಗೆ ನೀಡುವ ಮೂಲಕ ನಿಮ್ಮ ಕನಸಿನ ಊರಿಗೆ ಪ್ರಯಾಣ ಬೆಳೆಸಬಹುದು. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.